ಇವತ್ತು ಹಲಾಲ್ ಟೋಪಿಗಳನ್ನೆಲ್ಲ ಕರ್ಕೊಂಡು ಬಂದು ಮಂಡ್ಯ ಜಿಲ್ಲೆಯಲ್ಲಿ ರಾಜಕಾರಣ ಮಾಡಕ್ ಬಿಟ್ಬಿಟ್ಟಿದ್ದಾರೆ. ಅವನು ಯಾರೋ ಅಯೋಗ್ಯ ನನ್ನ ಮಗ ಮಾತಾಡ್ದ, ಯಾರೋ ಅವನು ಯಾವನೋ ಚಿಲ್ರೆ, ಅವ್ರ ಮನೇಲಿ ಹೆಂಗಸರಿಲ್ವಾ? congress ನವ್ರಿಗೆ congress ನವ್ರಿಗೆ ಈ ಮುಖಾಂತರ ಹೇಳ್ತೀನಿ, ಸ್ವಲ್ಪ ಮರ್ಯಾದಸ್ಥರು ಕರ್ಕೊಂಬಂದ್ ರಾಜಕೀಯ ಮಾಡ್ರಿ, ಮಂಡ್ಯ ಜಿಲ್ಲೆಯನ್ನು ಕೆಡಿಸ್ಬೇಡಿ. ಒಕ್ಕಲಿಗರ ನಾಯಕತ್ವಕ್ಕೆ ಎಲ್ಲರೂ ಪಾಪ ಪರದಾಡ್ತಾ ಇದ್ದಾರೆ ಅಲ್ವಾ? ಒಕ್ಕಲಿಗರ ನಾಯಕತ್ವ ಬೇಕು ನಿಮ್ಗೆ, ಪರದಾಡ್ತಾ ಇದ್ದೀರಿ. ಯಾಕೆ ನಂಜನಗೂಡ ಹತ್ರ ಪಾಂಡವಪುರದ ಬಸ್ ಬಿದ್ದೋದಾಗ ಒಕ್ಕಲಿಗರ ನೆನಪಾಗ್ಲಿಲ್ವಾ ನಿಮ್ಗೆ? ಒಕ್ಕಲಿಗರ ನೆನಪಾಗ್ಲಿಲ್ವಾ? ಇದೇ ಪಾಂಡವಪುರದ ನಾಲೆಗೆ ಮಕ್ಕಳು ಬಿದ್ದೋದ್ರಲ್ಲ, ಶಾಲೆ ಮಕ್ಕಳುಗಳು, ಆಗ ಒಕ್ಕಲಿಗರ ನೆನಪಾಗ್ಲಿಲ್ವಾ? ಇವತ್ತು ರೋಡ್ ರೋಡಲ್ಲಿ ಒಕ್ಕಲಿಗರ ನಾಯಕತ್ವ ಸುದ್ದಿ ಮಾತಾಡ್ತೀರಾ? ಅವತ್ ಕುಮಾರಣ್ಣ ಬರ್ಬೇಕಾಗಿತ್ತು ಮನ್ ಮನೆಗೆ ಸಾಂತ್ವನ ಹೇಳಕ್ಕೆ. ಯಾಕೆ ಜನ ಒಕ್ಕಲಿಗರ ನಾಯಕ ಕುಮಾರಸ್ವಾಮಿ ದೇವೇಗೌಡ ಅಂತಾರೆ ಅಂದ್ರೆ ಅವ್ರ ಕಷ್ಟ ಸುಖ ಕೇಳ್ತಾರೆ ಅಂತ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಿಮಗ್ ತಿಳಿದಂಗೆ ಮಾತಾಡಿದ್ರೆ ಯಾರು ದಡ್ರಿಲ್ಲ ಈ ಜಿಲ್ಲೆಯಲ್ಲಿ. ಹಾಗಾಗಿ ಇವತ್ತು ನಮ್ಮ ತೆಂಗಿನ ಗಿಡಗಳು, ಅಡಿಕೆ ಗಿಡಗಳು ಎಲ್ಲ ಭಸ್ಮ ಮಾಡಿಬಿಟ್ರು. ಈ congress ನವ್ರಿಗೆ ಅವಕಾಶ ಕೊಟ್ರಿ, ನೂರ ಮೂವತ್ತಾರು ಜನ ಗೆಲ್ಸಿದ್ರೆ. ನೀರಿತ್ತು, ಕಟ್ಟೆಯಲ್ಲಿ ನೀರ್ ಬಿಡ್ಲಿಲ್ಲ, ದನಿಕರಿಗೆ ನೀರಿಲ್ಲ, ಕೆರೆ ಕಟ್ಟೆಗಳು ಒಣಗೋಯ್ತು. ಕೇವಲ ಒಬ್ಬ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡ್ಕೊಡಕ್ಕೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಚುನಾವಣೆ ನಿಂತಿರೋ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡ್ಕೊಡಕ್ಕೆ ಕೆರೆ ಕಟ್ಟೆಗಳೆಲ್ಲ ಒಡೆಸ್ಬಿಟ್ರು, ಮಂಡ್ಯ ಜಿಲ್ಲೆ ಜನರ ಬದುಕನ್ನ ಹಾಳು ಮಾಡ್ಬಿಟ್ರು. ಹಾಗಾಗಿ ಇವ್ರಿಗೆ ಒಳ್ಳೇದಾಗ ದೇವ್ ದೇವರು ಇವ್ರು ನಿಜವಾಗ್ಲೂ ಒಳ್ಳೇದು ಮಾಡೋದಿಲ್ಲ, ನಮ್ಮ ರೈತರ ಶಾಪ ಅವ್ರಿಗೆ ತಟ್ಟೆ ತಟ್ಟುತ್ತೆ ಅಂತ ಈ ಸಭೆ ಮುಖಾಂತರ ನಾನು ಹೇಳ್ತಾ ತಮಗೆಲ್ಲ ಒಂದು ವಿಚಾರ, ಇವತ್ತು ಕುಮಾರಣ್ಣವರ ಗೆಲುವು ನಮ್ಮ ಜಿಲ್ಲೆಗಷ್ಟೇ ಸೀಮಿತವಾಗಿಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಅವರ ಗೆಲುವು ಅಷ್ಟು ಪ್ರಮುಖವಾಗಿದೆ. ಇವತ್ತು ರೈತಾಪಿ ವರ್ಗ, ಜನ, ಸಾಮಾನ್ಯ ವರ್ಗ, ಬಡವರು ಉಳಿಬೇಕಾದ್ರೆ ಕುಮಾರಣ್ಣ ಅವರ ನಾಯಕತ್ವ ಈ ರಾಜ್ಯಕ್ಕೆ ಬಹಳ ಅವಶ್ಯಕತೆ ಇದೆ ಅಂತ ನಾನು ನಿಮ್ಮ ಮೂಲಕ ಹೇಳ್ತಾ, ನಿಮಗೆ ನರೇಂದ್ರ ಮೋದಿ ಅವರು ಇಡೀ ದೇಶದಲ್ಲಿ ಅವ್ರದೇ ಆದಂತ ಒಂದು ವ್ಯಕ್ತಿತ್ವ ಬೆಳೆಸ್ಕೊಂಡಿದ್ದಾರೆ. ನಾವೇ ನಮ್ಮ ಸಭೆಯಲ್ಲಿ ನರೇಂದ್ರ ಮೋದಿ ಅವ್ರನ್ನ ನೆನೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ congress ಸಭೆಗಳಲ್ಲೇ ಮೋದಿ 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 ಅಂತ ಕೂಗಕ್ ಶುರು ಮಾಡ್ಬಿಟ್ಟವ್ರೆ, ನಿಜನಾ? ಹಂಗಾಗಿ ಇವತ್ತು ದೇಶಕ್ಕೆ ಇನ್ನೂ ಹತ್ತು ವರ್ಷ ನರೇಂದ್ರ ಮೋದಿ ಅವ್ರ ನಾಯಕತ್ವ ಬೇಕಿದೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಮ್ಗೆಲ್ರಿಗೂ ಅನಿವಾರ್ಯ ಕುಮಾರಣ್ಣ ಅವರ ನಾಯಕತ್ವ ಅನ್ನೋದನ್ನ ನಾನು ಈ ಮೂಲಕ ನಿಮ್ಗೆ ಹೇಳ್ತಾ, ತುಂಬಾ ವಿಚಾರಗಳಿದ್ರು ಕೂಡ ಬಹಳ ಬಿಸಿಲಲ್ಲಿ ಕೂತಿದ್ದೀರಿ, ನಾನು ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ. ಶ್ರೀರಂಗಪಟ್ಟಣ ಕ್ಷೇತ್ರದ ಜನ ಬೇಕೋ ಬೇಡವೋ ಅನೇಕ ಸಲ ಕೆಲವು ತಪ್ಪುಗಳಾಗೋಗಿದೆ ಇಲ್ಲಿ ತನಕ. ಈಗ ನಿಮ್ಮ ಸ್ವಾಭಿಮಾನ, ನಿಮ್ತನ, ಮಂಡ್ಯ ಜಿಲ್ಲೆಯಿಂದ ಹೊರಗಡೆ ಹೋಗಿ ನೀವು ಚುನಾವಣೆ ಆದ್ಮೇಲೆ ಎದೆ ತಪ್ಕೊಂಡು ನಾನು ಮಂಡ್ಯ ಜಿಲ್ಲೆಯವನು ಅಂತ ಹೇಳ್ಬೇಕಾದ್ರೆ ಕುಮಾರಣ್ಣ ಅಟ್ಲೀಸ್ಟ್ ಮೂರು ಲಕ್ಷದಲ್ಲಿ ಗೆಲ್ಬೇಕು.
ನೀವೇನಾದ್ರು ಕಮ್ಮಿ ಗಿಮ್ಮಿ ಮಾಡ್ಕೊಂಡ್ರೆ ನಿಮಗೆ ನೀವು ಮಾಡ್ಕೊಳ್ಳೋ ಅವಮಾನ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ಬಂದಿರ್ತಕ್ಕಂಥವ್ರೆಲ್ಲ ಮನೆ ಮನೆಗೆ ಹೋಗಿ ಮತ ಕೇಳೋದ್ರ ಮುಖಾಂತರ ಎರಡೂ ಪಕ್ಷದವರು, ಬಿಜೆಪಿ ಮತ್ತು jds ಪಕ್ಷದ ಇಬ್ರು ಜೊತೆಲಿ ಹೋಗಿ ಮನೆ ಮನೆಗೆ ಓಟ್ ಕೇಳಿ ಚುನಾವಣೆ ದಿನ ತಾವೆಲ್ಲರೂ ಮಂಡ್ಯ ಜಿಲ್ಲೆಯ ಒಂದು ಬದುಕಿಗೆ, ಮಂಡ್ಯ ಜಿಲ್ಲೆಯ ಒಂದು ಸ್ವಾಭಿಮಾನಕ್ಕೆ ಮತ ಕೇಳಿ ನಮ್ಮ ಜಿಲ್ಲೆಯ ಗೌರವ ಹೆಚ್ಚಿಸ್ಕೋಬೇಕು. ಇವತ್ತು ಹಲಾಲ್ ಟೋಪಿಗಳನ್ನೆಲ್ಲ ಕರ್ಕೊಂಡು ಬಂದು ಮಂಡ್ಯ ಜಿಲ್ಲೆಯಲ್ಲಿ ರಾಜಕಾರಣ ಮಾಡಕ್ ಬಿಟ್ಬಿಟ್ಟಿದ್ದಾರೆ. ಅವ್ನು ಯಾರೋ ಅಯೋಗ್ಯ ನನ್ನ ಮಗ ಮಾತಾಡ್ದ, ಯಾರೋ ಅವ್ನು ಯಾವನೋ ಚಿಲ್ರೆ, ಅವ್ರ ಮನೇಲಿ ಹೆಂಗಸರಿಲ್ವಾ? ಅಯೋಗ್ಯ ನನ್ನ ಮಗ. ಎಲ್ಲಿ congress ನವ್ರಿಗೆ congress ನವ್ರಿಗೆ ಈ ಮುಖಾಂತರ ಹೇಳ್ತೀನಿ, ಸ್ವಲ್ಪ ಮರ್ಯಾದಸ್ಥರು ಕರ್ಕೊಂಬಂದ್ ರಾಜಕೀಯ ಮಾಡ್ರಿ. ಮಂಡ್ಯ ಜಿಲ್ಲೆಯನ್ನು ಕೆಡಿಸ್ಬೇಡಿ. ಮಂಡ್ಯ ಜಿಲ್ಲೆ ಬಹಳ ದೊಡ್ಡ ದೊಡ್ಡ ಮನುಷ್ಯರು ರಾಜಕಾರಣ ಮಾಡಿದ್ದಾರೆ. ಇಡೀ ಜಿಲ್ಲೆಗೆ ಒಂದು ಗೌರವ ಇದೆ ಮಂಡ್ಯ ಜಿಲ್ಲೆ ಅಂದ್ರೆ. ಹಿಂದೆ ಮಂಡ್ಯ ಜಿಲ್ಲೆ ರಾಜಕಾರಣ ಅಸೆಂಬ್ಲಿ ಒಳಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಇಡೀ ಜಿಲ್ಲೆ ಜನ, ಇಡೀ ರಾಜ್ಯದ ಜನ ಅದನ್ನ ಕೇಳ್ತಿದ್ರು. ಇವತ್ತು ಯಾರ್ಯಾರು ಕರ್ಕೊಂಬಂದಿದ್ರಿ? ದರೋಡೆಗಾರರು, ಜೂಜ್ಗೋರನ್ನೆಲ್ಲ ಕರ್ಕೊಂಬಂದು ದುಡ್ಡಿದೆ ಅಂತ ಟಿಕೆಟ್ ಕೊಟ್ಬಿಟ್ಟು ಇವತ್ತು ಅಸಹ್ಯ ಮಾಡಿಟ್ಟಿದ್ದಾರೆ ಮಂಡ್ಯ ಜಿಲ್ಲೆನ ಇವ್ರ ಯೋಗ್ಯತೆಗಳಿಗೆ. ಇನ್ನು ಇವ್ರು ಇವ್ರು ಇವರು ಅಫಿಡವಿಟ್ ಸಲ್ಲಿಸಿದಾರಲ್ಲಪ್ಪ, ಚುನಾವಣೆಗೆ ಅಫಿಡವಿಟ್ ಸಲ್ಲಿಸಿದಾರಲ್ಲ, ಅಸಹ್ಯ ಆಗುತ್ತೆ ನಿಮ್ ಜನ್ಮಕ್ಕೆ. ಇಂಥವ್ರನ್ನೆಲ್ಲ ಕರ್ಕೊಂಡ್ ಬಂದು ಕ್ಯಾಂಡಿಡೇಟ್ ಮಾಡ್ತೀರ ನಮ್ಮ ಜಿಲ್ಲೆಗೆ. ಇನ್ಮೇಲಾರು ಸ್ವಲ್ಪ ಮರ್ಯಾದಸ್ಥರು, ಸುಸಂಸ್ಕೃತನ ಕರ್ಕೊಂಬನ್ನಿ, ರಾಜಕಾರಣ ಮಾಡಿ. ಅದ್ ಬಿಟ್ಬಿಟ್ಟು ಇಂಥ ಹೊಲ್ಸ್ ಮಾಡಬೇಡಿ ಮಂಡ್ಯ ಜಿಲ್ಲೆನ ಅಂತ ನಾನು ಹೇಳ್ತಾ.